ಅಮ್ಮ, ಯಮ್ಮ, ಯಾಕಮ್ಮ ಅಲ್ಲೇ ನಿಂತ್ಕೊಂಡೆ? ಬಾವಮ್ಮ ಹೋಗೋಣ. ರಾಣಿರ್ ಮಂತಕ್ಕೆ ಹೋಗಿ ಮುಂದೆ ಏನು ಮಾಡೋದು ಅಂತೇಳಿ ಯೋಚನೆ ಮಾಡೋಣ ಬಾರಮ್ಮ.
ನಾಗ, ನಾನು ಬರಲ್ಲ, ಈಗಲೇ ಹೋಗ್ತೀನಿ. ಆ ದೊಣ್ಣೆ ತಕೊಂಡು ಹೋಗ್ತೀನಿ. ದೊಣ್ಣೆ ತಕೊಂಡು ಆಗ ಸೇಳಿಗೂ ಅವ್ರ ಅಣ್ಣಗೂ ಬುಲ್ಡೆ ಬಿಚ್ಕೋಬೇಕು. ಹಂಗ್ ಹೊಡೆದು ನಮ್ಮ ದುಡ್ಡು ಒಡವೆನೆಲ್ಲ ನಾನು ಕಿತ್ಕೊಂಬತ್ತೀನಿ. ಈಗಲೇ ಹೋಗ್ತೀನಿ, ನೀವು ಹೋಗ್ರಿ ಮಂತಕ್ಕೆ. ನಾನು ಒಬ್ಬಳೇ ಹೋಗಿ ಅವ್ರನ್ನ ಬಡ್ದು ಎಲ್ಲನ ನಮ್ಮ ನಮ್ಮ ಮನೆಗೆ ಕತ್ಕೊಂಡು ಹೋಗಿರೋದೆಲ್ಲನ ತಕೊಂಬತ್ತೀನಿ ನಾನು. ನಾನು ಬರಲ್ಲ. ನನಗೆ ಬರ್ತಾ ಇರೋ ಸಿಟ್ಟಿಗೆ ಈಗಲೇ ಸಾಯಿಸ್ಬೇಕು ಅನ್ನಿಸ್ತೈತಿ. ಏಟತ್ತಿಗೆ ಅವಳನ್ನ ನೋಡ್ತೀನಿ ಅನ್ಸೋದು. ನೋಡಿದ್ಮೇಲೆ ನನಗಂತೂ ಸಿಟ್ಟು ತಡ್ಕೊಂಬಕ್ಕಾಗ್ತಾ ಇಲ್ಲ. ಅಯ್ಯೋ ದೇವ್ರಿ, ಸಾಕಕ್ಕಯ್ಯೋ, ಹಂಗೇನ ಮಾಡ್ಗಿದ್ದೀಯ. ಆಮೇಲೆ ನೀನು ಒಬ್ಳೆ ಹೋಗಿ ಸಿಗಾಕಂತೀಯ ಅಲ್ಲಿ. ಅಲ್ಲ, ಅವ್ರನ್ನ ಸಾಯಿಸ್ತೀನಿ ಅಂತ ಹೋಗಿ ಆಮೇಲೆ ನೀನೇ ಸತ್ಕಿತ್ ಹೋಗಿಯ. ಮೊದ್ಲೇ ಅವರು ಸರಿ ಇಲ್ಲ ಅವ್ರಿಬ್ರು, ಅಣ್ಣ ತಂಗಿನು. ಆಮೇಲೆ ಹೋಗಿ ನೀನ್ ಹೆಚ್ಚು ಕಮ್ಮಿ ಮಾಡ್ಕೊಂಡು ಗಿಡ್ಕೊಂಡಿಯ. ಸಿಟ್ಟಿಗೆ ಕೈ ಕೊಟ್ಟು ಆಮೇಲೆ ನಿನ್ ಪ್ರಾಣಕ್ಕೇನೆ ಕುತ್ತು ತಂದ್ಕೊಂಡಿಯ ನೀನಾಗಿ ನೀನು. ಸುಮ್ಮನೆ ಬಾ. ಅಲ್ಲ, ಒಬ್ಳ ಕೈ ಅಲ್ಲ, ಈ ಜನ ಇದ್ರೇನೆ ಹೋಗಕ್ಕಾಗಲ್ಲ ಅಲ್ಲಿ, ಅವ್ರನ್ನ ಎದುರ್ಸಕ್ಕಾಗಲ್ಲ ಅಂತೇಳಿ ನಾವು ಯೋಚನೆ ಮಾಡೋಣ ಬಾ ಅಂತೇಳಿ ನಾನ್ ಕರ್ಕೊಂಬಂದ್ರೆ ನೀನು ಒಬ್ಳೆ ಹೋಗಿ ಅವ್ರನ್ನ ಹೊಡೆದು ಸಾಯಿಸ್ತೀನಿ ಅಂತ ಹೇಳ್ತಾ ಇದ್ಯಾ? ಅಂದ್ಕೊಂಡಷ್ಟು ಸುಲಭ ಅಲ್ಲ ಅದು.
ಹ್ಞೂ ಕಣಮ್ಮೋ, ರಾಣಿ ಹೇಳ್ತಾ ಇರೋದು ಸರಿಯಾಗೈತೆ. ಅಲ್ಲ, ಗಂಡಸ್ರಾಗಿ ನಾವೇ ಹೋಗಕ್ಕಾಗಲ್ಲ. ಆ ನನ್ನ ಮಗ ರೌಡಿ ಅವನು, ಕಳ್ಳ. ಅದು ಇದೂ ಚಾಕು ಆಮೇಲೆ ಮೊಚ್ಚು ಅಂತವೆಂಥವೆಲ್ಲನ ಇಕ್ಕೊಂಡಿರ್ತಾರೆ. ಆಮೇಲೆ ನೀನು ಹೋಗಿ ಸಿಗಾಕೊಂಡು ಎಲ್ಲ ಕೆಲಸನ ಕೆಡಿಸ್ಬೇಡ, ಸುಮ್ಮನೆ ಬಾ. ಈಗ ಅವ್ರಿಗೆ ಗೊತ್ತಿಲ್ಲ ನಾವಿಲ್ಲಿ ಬಂದಿರೋ ವಿಷಯ. ಉಪಾಯ ಮಾಡಿ ಅವನ್ನ ಕಿತ್ಕೊಂಬಕ್ ನೋಡಬೇಕು. ಸುಮ್ಮನೆ ಹಿಂಗೆ ಎಡ್ಡಂ ಸೆಡ್ಡಂ ಹೋದ್ರೆ ಏನೂ ಇಲ್ಲ, ನಾವೇ ನೋವು ಅನುಭವಿಸ್ಬೇಕಾಗುತ್ತೆ. ಸುಮ್ಮನೆ ಬಾ, ರಾಣಿರ್ ಮಂತಕ್ಕೆ ಹೋಗಿ ಕುಕ್ಕೊಂಡು ಆಮೇಲೆ ಯೋಚನೆ ಮಾಡೋಣ ಏನು ಮಾಡೋದು ಅಂತನ. ಸುಮ್ಮನೆ ನೀನು ಹಿಂಗೆ ಆಮೇಲೆ ಆತ್ರಿಗೆ ಟಾಂಜನೆ ಆಡ್ದಂಗೆ ಆಡಿ ಬಂದಿರೋ ಕೆಲಸನ ಕೆಡ್ಸ್ಕಿಡ್ಸಿಯ.
ಇಲ್ಲ ಕಣೋ ನಾಗ, ರಾಣಿ, ನೀವೇನೇ ಹೇಳಿರು ನನಗಂತೂ ನನ್ನ ಮನ್ಸು ಹೋಗ್ತಾ ಇಲ್ಲ. ಎಷ್ಟೊತ್ತಿಗೆ ಅವ್ರನ್ನ ಸರಿಯಾಗಿ ಬಡಿತೀನೋ ಅಂತ ಅನ್ನಿಸ್ತೈತಿ. ನಾನು ಬರಲ್ಲ, ನೀವು ಎದರಿಕೆ ಮಂಗಿದ್ರೆ ನೀವು ಹೋಗ್ರಿ. ನಾನು ಒಬ್ಳೆ ಹೋಗಿ ಅವ್ರನ್ನ ಹೊಡೆದೇ ಹೊಡಿತೀನಿ. ನಾನು ಅವರಿಂದ ಎಷ್ಟು ನೋವು ಅನುಭವಿಸಿದ್ದೀನಿ ಅಂತನ ನನಗೆ ಗೊತ್ತು. ನಮ್ಮ ಊರಾಗೆ ಎಲ್ಲ ಹೆಂಗಸ್ರೆಲ್ಲರೂ ನಮ್ಗೆ ಎಷ್ಟು ಅವಮಾನ ಮಾಡ್ತಾ ಇದ್ದಾರೆ ಅಂತನ. ಅದಕ್ಕೆಲ್ಲದಕ್ಕೂ ಕಾರಣ ಆಗ ಸೇಳಿನು ಆ ಬೈರನೇ ಕಾರಣ. ಅಂಥವ್ರು ನನ್ನ ಕಣ್ಣೆದ್ರಿಗೆ ಬಂದಾಗ ನಾನು ಸುಮ್ಮನೆ ಇರೋಕ್ಕಾಗುತ್ತೇನೋ ನಾಗ? ನಾನು ಅವಮಾನ ಅನುಭವಿಸಿರಳು. ನಾನಂತೂ ಬರಲ್ಲ. ಏನು ಏನ್ ಮಾಕಾದ್ರೂ ಆಗ್ಲೇ ಹೇಳು, ನಾನು ಹೋಗೇ ಹೋಗ್ತೀನಿ. ಅಯ್ಯೋ ದೇವ್ರಿ, ಈ ಸಾಕಮ್ಮ ಯಾಕೆ ಹಿಂಗಾಡ್ತೈತಿ? ಅಲ್ಲ, ಈ ಎಮ್ ಒಂದೇ ಹೋದ್ರೆ ಅವ್ರ ಬದ್ವಾಗಿ ಉಳಿಸ್ತಾರೆ? ಏನೂ ಇಲ್ಲ, ಸರಿಯಾಗಿ ನಾಲ್ಕು ಇಕ್ಕಿ ಕಳಿಸ್ತಾರೆ. ಸ್ವಲ್ಪ ಸಿಟ್ಟ ತಡ್ಕೊಂಡು ಬಾರಕ ಯೋಚನೆ ಮಾಡೋಣ ಅಂತ ಹೋಗಿ ಏನ್ ಮಾಡೋದು ಅಂತ ಹೇಳಿದ್ರೆ ಅಯ್ಯೋ ನಾನು ಬರಲ್ಲ ಅಂತ ಕುಂತೈತಲ್ಲ. ಲೇ ನಾಗ, ನೀನೇ ಹೇಳು ನಿಮ್ಮ ಅಮ್ಮಗೆ. ಅಲ್ಲ, ಏನು ಆಗಿದ್ದಾಗೋಯ್ತು ಈಗ ಹಂಗಂತ ಹೇಳಿ, ಅಲ್ಲ ತಲೆ ಗಟ್ಟಿ ಐತಿ ಅಂತ ಹೇಳಿ ಬಂಡಿಗೆ ತಲೆ ಚಚ್ಕೊಂಬಕ್ಕಾಗುತ್ತಾ? ಈಗ ಏನಾದ್ರೂ ನಿಮ್ಮಮ್ಮ ಏನಾನ ಅಲ್ಲಿಗೆ ಹೋದ್ರೆ ಅಷ್ಟೇನೆ, ಅವರಂತೂ ಉಳಿಸಲ್ಲ.
ನಾನು ಹೇಳ್ತಾ ಇದ್ದೀನಲ್ಲ ರಾಣಿ, ಇವ ಅಮ್ಮಯ್ಯ ಅಯ್ಯೋ ಅಲ್ಲ, ಎಲ್ಲರಿಗೂ ನನಗೂ ಸಿಟ್ಟೈತೆ ಹೆಂಗಂತ ಹೇಳಿ ಈಗ ಹೋದ್ರೆ ನಮ್ಮನ್ನು ಸುಮ್ಮನೆ ಬಿಡ್ತಾರ ಅವರು? ಇವಮ್ಮ ಯಾವ್ದಲ್ಲ ಹೇಳಿರೋ ಅರ್ಥನೇ ಮಾಡ್ಕೊಂತ ಇಲ್ಲ. ಯಮ್ಮ, ಸುಮ್ಮನೆ ಬಾ.
ಲೇ ನಾಗ, ಏನ್ ಬೇಕಾದ್ರೂ ಆಗ್ಲಿ ಕಣೋ. ಹಾ, ಅಲ್ಲಿ ಊರಾಗೆ ಅವಮಾನ ಅನುಭವಿಸೋದ್ಕಿನ್ನ ಇಲ್ಲಿ ಇವ್ರ ಹತ್ರ ಹೋರಾಡಿ ಸಾಯದೆ ಮೇಲು. ನಾನಾ ಅವ್ರ ಅಂತನ ನೋಡೇ ಬಿಡಣ ಇವತ್ತು. ಹಾ, ನಾನು ಅನುಭವಿಸಿರೋ ಅವನು ಅವಮಾನ ಹಿಂಸೆ ಎಲ್ಲದಕ್ಕೂ ಇವತ್ತು ಪ್ರತೀಕಾರ ತೀರಿಸ್ಕೊಂಡೇ ತೀರಿಸ್ಕೊಂತೀನಿ ನಾನು. ನೋಡ್ತಾ ಇರು, ನಾನಂತೂ ಬರಲ್ಲ, ನೀವು ಹೋಗ್ರಿ ನೀವು.
ಅಯ್ಯೋ ರಾಣಿ, ಇದೇನಿದು? ಇವ ಅಮ್ಮಯ್ಯೇನು ಬುದ್ಧಿಗಿದ್ಯಾ ಆಯ್ತೋ ಇಲ್ವೋ? ಅಲ್ಲ, ಹಿಂಗೆ ಸಿಟ್ಟು ಮಾಡ್ಕೊಂಡ್ರೆ ಏನು ಬರಂಗೈತೆ? ಅಲ್ಲಿ ಹೋಗಿ ಸಿಗಾಕಮುತ್ತೆ ಅಷ್ಟೇನೆ. ರಾಣಿ ಹೋಗು, ತಡಿಯೋಗು ರಾಣಿ ಜಲ್ದಿ.
ಸಕಕಯ್ಯ, ಸಕಕಯ್ಯ, ನಿಂತ್ಕ ನಿಂತ್ಕ ಸಕಕಯ್ಯ, ಹೋಗ್ಬೇಡ ನೀನು. ಅಯ್ಯೋ ದೇವ್ರೇ, ನಾವ್ ಹೇಳೋದು ನಿನ್ಗೆ ಅರ್ಥ ಆಗ್ತಿತ್ತ ಇಲ್ವೋ? ಹಾ, ಅಲ್ಲ, ನೀನು ಹಿಂಗ ಆಡಿದ್ರೆ ನಿನಗೆ ಏನು ಸಿಗಲ್ಲ. ಅವರು ಆಮೇಲೆ ಎತ್ಕೊಂಡು ಎತ್ಲಾಗನ ಹೊರಟು ಬಿಡ್ತಾರೆ. ನೀನ್ ಹಿಂಗ್ ಸಿಟ್ ಮಾಡ್ಕೊಂಡು ಅಲ್ಲಿ ಹೋಗಿ ಅವ್ರಿಗೆ ಗೊತ್ತಾದ್ರೆ ನೀವ್ ಇಲ್ಲಿಗೆ ಬಂದಿರೋದು, ಇಲ್ಲಿಂದ ತಪ್ಪಿಸ್ಕೊಂಡು ಇನ್ನೊಂತಕ್ಕೆಲ್ಲಾದ್ರೂ ಹೊರಟೋಗ್ಬಿಡ್ತಾರೆ. ಸುಮ್ಮನೆ ನಿಂತ್ಕ, ಹಿಂಗೇನ್ ಬುದ್ಧಿದ್ಯಾ ಐತೋ ಇಲ್ವೋ? ಹಾ, ಅಲ್ಲ, ಉಪಾಯ ಮಾಡಿ ಹೆಂಗಾದ್ರೂ ಮಾಡಿ ಅವ್ರನ್ನ ಹಿಡಿದಾಕನಂತ ನಾವ್ ಯೋಚನೆ ಮಾಡ್ತಾ ಇದ್ದೆ, ನೀನೇ ನಿಂಗೆ ಸಿಟ್ ಮಾಡ್ಕೊಂಡು ಹಿಂಗ್ ಹೋಗಿ ಎಲ್ಲನ ನೀನೇ ತಗೊಳಕ್ಕೆಂತಿ ಅಷ್ಟೇನೆ. ಹಾ, ಅವರು ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ನಿನ್ನ ಸರಿಯಾಗಿ ಏರಿಕ್ಬಿಟ್ಟು. ಹಾ, ಸುಮ್ಮನೆ ಬಾ, ಬಾಯಿಲಿ ಹೇಳ್ತೀನಿ, ನಮ್ಮಂತಕ್ ಹೋಗೋಣ. ಮೊದ್ಲು ಶಿಲ್ಪ ಬರ್ಲಿ, ಶಿಲ್ಪ ಗೊತ್ತಾಳ ನಮ್ಮಂತಕ್ ಅವ್ರು ಕಳಿಸ್ತಾರೆ. ಆಮೇಲೆ ಮುಂದಕ್ಕೆ ಏನ್ ಮಾಡೋದು ಅಂತ ನಾ ಯೋಚನೆ ಮಾಡೋಣ, ಬಾಯಿಲಿ. ಅಯ್ಯೋ ರಾಣಿ, ಬಿಡು, ನನ್ನ ಕೈ ಬಿಡೆ, ನಾನು ಹೋಗ್ಬೇಕು. ಅವ್ರನ್ನ ಬುಲ್ಡೆ ಹೊಡಾಕ್ತೀನಿ, ಬಿಡು ಬಿಡೆ ರಾಣಿ, ಕೈ ಹಿಡ್ಕೋಬೇಡ ಬಿಡು. ಏನಾದ್ರೂ ಆಗ್ಲಿ ಹೇಳು, ನೋಡೇ ಬಿಡಣ ಅವ್ರ ನಾನಾ ಅಂತಾನ. ನನಗೆ ಗೊತ್ತಿರೋ ಸಿಟ್ಟಿಗೆ ಈಗ ಹೋದ್ರೆ ಅವ್ರನ್ನ ಸರಿಯಾಗಿ ಬುಲ್ಡೆ ಹೊಡೆದು ಅವ್ರು ತೆಗಿರೋದೆಲ್ಲ ಕಿತ್ಕೊಬತ್ತೀನಿ. ನೀವೇನು ಯೋಚನೆ ಮಾಡಬೇಡ್ರಿ, ಸುಮ್ಮನಿರ್ರಿ, ಹೋಗ್ರಿ ನೀವು ಮಂತಕ್ಕಿ, ಅಥವಾ ಇಲ್ಲೇ ನಿಂತ್ಕೊಂಡಿರ್ರಿ. ನಾನು ಹೆಂಗೆ ಅವ್ರನ್ನ ಹೊಡೆದು ಎಲ್ಲ ತಕೊಂಬತ್ತೀನಿ ಅಂತ ನಾನು ನೋಡ್ತಾ ಇರು. ಹೋಗಿ ರಾಣಿ, ಬಿಡಿ ಬಿಡೋನಾಗ, ನಾನು ಹೋಗ್ತೀನಿ.
ರಾಣಿ, ಕೈ ಹಿಡ್ಕ ಹೇಳ್ತೀನಿ, ಇಬ್ರು ಹೇಳ್ಕೊಂಡು ಹೋಗೋಣ ಇವ ಅಮ್ಮಯ್ಯನ. ಹಾಂ, ಒಳ್ಳೆ ಮಾತನಾಗ ಹೇಳಿರೆ ಕೇಳೋದೇ ಇಲ್ಲ. ಇದೇನು ಇದು ತಿಕ್ಲಾರ್ದಂಗೆ ಆಡ್ತಿದ್ಯಲ್ಲಮ್ಮ? ಅಯ್ಯೋ, ನಿನ್ಗೇನು ಚಿಕ್ಕಿಕ್ಲು ಹಿಡ್ದೈತೆ ಹೆಂಗೆ? ಸುಮ್ಮನ ಬಾ ಇಲ್ಲಿ, ಹಿಡ್ಕ ರಾಣಿ, ಹೇಳ್ಕೊಂಡು ಕರ್ಕೊಂಡು ಹೋಗೋಣ ನಿಮ್ಮ ಅಂತಕ್ಕೆ ಮೊದಲು.
ಏ ರಾಣಿ, ನಾಗ, ಕೈ ಬಿಡು, ಕೈ ಬಿಡು, ನಾನು ಹೋಗ್ಬೇಕು ಈಗ್ಲೇನೆ. ನಿಮ್ಗೇನ್ ಗೊತ್ತು ನಾನು ಅನುಭವಿಸಿರೋ ಅವಮಾನ? ಹ, ಊರಾಗೆ ನಾನು ಎಷ್ಟು ಜನ ಎಷ್ಟು ಥರ ಆಡ್ಕೊಂತಾರೆ ಗೊತ್ತಾ ಇವ್ರು ಮಾಡಿರೋ ಅಲ್ಕ ಕೆಲ್ಸಕ್ಕೆ? ಹಾ, ನಾನು ಆ ಗಂಗಿ ತಗೊಂಡು ಮಾತು ಕೇಳಬೇಕು. ಆ ಸಾವುಕಾರ ತಕ ಹೋಗಿ ಆ ಕಾಳಮ್ಮನ ಕಾಲಿಗೆ ಬೀಳ್ಬೇಕು, ಬಿದ್ದು ರಾಜ ಬಂದು ಒಪ್ಸಿ ಆ ಗುಂಡಜ್ಜಿ ಆ ಲಸ್ಮಕ್ಕ ಎಲ್ಲಾರು ಹೇಳಿದ್ಮೇಲೆ ನಮ್ಮನ್ನ ಮನೆಯೊಳಗೆ ಸೇರಿಸ್ಕೊಂಡಿದ್ದು ಆ ಗಂಗಿ ಅಂಬಳು. ಈಗ ಕೂಲಿ ಹೋಗ್ಬೇಕು. ಆ ರಂಗಿ ಆ ಗುಲಾಬಿ ಎಲ್ಲಾರು ಎಷ್ಟು ಆಡ್ಕೊಂತಾರೆ ಗೊತ್ತಾ ನಮಗೆನಾ? ಆ ಕಿವಿಡಜ್ಜಿ ಅಂತನೂ ಎಲ್ಲಿ ಸಿಕ್ಕಿದ್ರಲ್ಲಿ ಬೇಕು ಬೇಕು ಅಂತಾನೆ ಏನ್ ಬೇಕು ಹಂಗೆ ಮಾತಾಡ್ತಾಳೆ. ಮೆರಿತಿದ್ಲು ಹಂಗೆ ಹಿಂಗೆ ಸರಿಯಾಗಿ ಆಗೈತಿ ಅಂತಾನ ಎಲ್ಲಾರು ಆಡ್ಕೊಂತಾರೆ ಕಣೆ ರಾಣಿ, ನಿನ್ಗೇನ್ ಗೊತ್ತು? ಹಾ, ನನಗಾಗಿರೋ ಅವಮಾನ ಹಾ ಈ ನಾಗುಗೇನ್ ಗೊತ್ತು? ನನ್ನ ಮಗ ಎಲ್ಲೋ ಕುಡ್ದು ಎಲ್ಲೋ ಬಿದ್ಕೊಂತಾನೆ, ನನಗೆ ಗೊತ್ತೈತಿ ಊರಾಗೆ ಹೆಂಗಸ್ರು ಸೆಂದೆಗೆ ಹೆಂಗಿರೋದು ಅಂತಾನ. ಸಾವುಕಾತಿ ಆಗಿದ್ಲು, ನಿಧಿ ಸಿಕ್ಕಿ ಈಗ ಸರಿಯಾಗಿ ಆಗೈತಿ ಅಂತಾನ ಎಲ್ಲನ ಕಿಸಿ ಕಿಸಿ ನಗ್ತಾರೆ ನನ್ನ ಮಕ ನೋಡಿ ನೋಡಿ. ನನಗೆಷ್ಟು ಬೇಜಾರಾಗಲ್ಲ ಅವಾಗ ಹೇಳು. ಅದಕ್ಕೆಲ್ಲ ಕಾರಣ ಆ ಸೇಳಿನು ಆ ಬೈರನೇ ತಾನೆ. ಅದಕ್ಕೆ.
ಅಯ್ಯೋ, ನನಗೆ ಗೊತ್ತು ಕಣ್ ಸಾಕಕ್ಕಯ್ಯ. ಅಲ್ಲ, ನಿನಗೆ ಸಾವುಕಾತಿ ಆದವಳು ಒಂದೇ ಸಲ ಬಡವಿ ಆದ್ರೆ ಎಂತರ್ಗಾದ್ರೂ ಅವಮಾನ ಆಗುತ್ತೆ, ಸಿಟ್ಟು ಬರುತ್ತೆ, ಬೇಜಾರಾಗುತ್ತೆ, ಗೊತ್ತು. ಹಂಗಂತ ಹೇಳಿ ಈಗ ನೀನು ಒಬ್ಳೆ ಹೋಗಿ ಅಲ್ಲಿ ಏನು ಮಾಡೋಕ್ಕಾಗಲ್ಲ. ನಾಗನು ನೀನು ಇಬ್ರು ಹೋದ್ರೂ ಅವ್ರನ್ನೇನು ಅಳ್ಳಾಡ್ಸಕ್ಕಾಗಲ್ಲ. ಅವ್ನ ಹಂಗ ಇದ್ದಾನೆ, ಅವ್ನು ಬೈರ ಅಂಬನು. ನೀನೇ ನೋಡಿದ್ಯಲ್ಲ. ಅಲ್ಲ, ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದನು ಹೋಗಿ ಬಂಡಿ ತಲೆ ಚೆಚ್ಕೊಂತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನಗೆ ಬುದ್ಧಿ ಇಲ್ವಾ? ಸುಮ್ಮನೆ ಬಾಯಲ್ಲಿ, ಶಿಲ್ಪ ಬರ್ತಾಳೆ, ಅವಳ ಜೊತೆ ಮಾತಾಡ್ಕೊಂಡು ಏನ್ ಮಾಡೋದು ಮುಂದಕ್ಕೆ ಅಂತ ಯೋಚನೆ ಮಾಡೋಣ. ನಡಿ ಮಂತಕ್ಕೆ. ರಾಣಿ, ರಾಣಿ, ಯಾರು ಇವರು ಮಂತಕ್ ಬಂದಿದ್ದಂತೆ ಹುಡಿಕೊಂಡು? ಓ ಶಿಲ್ಪ, ಬಂದ್ಯಾ? ಬಾಯ್ಲಿ ಬಾಯ್ಲಿ ಜಲ್ದಿ. ಯಾಕೆ ರಾಣಿ, ಅಲ್ಲ ಬರ್ಬೇಡ ಅಂದಂಗೆಲ್ಲ ನನ್ನ ಮಂತಕ್ ಬಂದಿದ್ದಂತೆ ನೀನು. ಯಾರು ಇವರು? ಯಾಕೆ ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದೀರಾ ಇವ್ರನ್ನ? ಅದೇ ಕಣೆ ಶಿಲ್ಪ, ಅದೇನೇ ನಿಮ್ಮ ಮನೆಗೆ ಆ ಸೇಳಿನ ಅವ್ರ ಅಣ್ಣ ಏನೋ ಕದ್ದು ತಕೊಂಬಂದು ಬೀರ್ನ ಕಿಕ್ಕೊಂಡಿವ್ರೆ ಅಂತಂದಲ್ಲ, ಅದು ಇವರೇನೆ. ಇವರು ನಮ್ಮ ಮಾವರೂರರು. ಇವರು ಸಾಹುಕಾರ ಆಗಿದ್ರಂತೆ. ನಿಧಿ ಸಿಕ್ಕಿ ಆ ಸೇಳಿ ಇವ್ರ ಮನೆ ಕೆಲ್ಸಕ್ಕೆ ಸೇರ್ಕೊಂಡು ಎಲ್ಲನ ಒಳ್ಳೆ ತರ ನಾಟಕ ಮಾಡಿ ಎಲ್ಲ ದೋಚ್ಕೊಂಬಂದೇವ್ರಂತೆ ಅವ್ರ ಅಣ್ಣ ಅವಳುನು. ಇವ್ರ ಮನೆದೇ ಒಡವೆ ದುಡ್ಡು ಎಲ್ಲ ತಕೊಂಬಂದಿರೋದು ಇವಾಗ ಅವರು. ನಿಮ್ಮ ಮನೆಗೆ ಇಕ್ಕೊಂಡವರಲ್ಲ ಬೀರ್ನಕ್ಕೆ, ಅದೆಲ್ಲ ಇವ್ರದೇನೆ. ಇವ್ರಿಗೆ ಗೊತ್ತಾಗಿ ಇವಾಗ ಇಲ್ಲಿ ಹುಡಿಕೆ ಬಂದೇವ್ರಿ. ಹೌದಾ? ಇವ್ರ ಮನೆಲ್ಲ ಕದ್ದು ತಕೊಂಬಂದಿರೋದು ಅದು ಒಡವೆ ದುಡ್ಡು ಎಲ್ಲನ? ಅಯ್ಯೋ ರಾಮ, ಹಂಗಾರೆ ಇವರು ನಿಮ್ಮ ಮಾವರೂರಾರ? ಇವ್ರಿಗೆ ಹೆಂಗ್ ಗೊತ್ತಾಯ್ತು? ಅದೇ ನಾನು ನಮ್ಮ ಅಮ್ಮ ನೋಡ್ಕೊಂಬರಕ್ ಹೋಗಿದ್ನಲ್ಲ, ಚೆನ್ನಾಗಿಲ್ಲ ನಾಯಿ ಕಡ್ದೈತೆ ಅಂತನ. ಅಲ್ಲಿಗೆ ನಮ್ಮ ಮಾವನು, ನಮ್ಮ ಮಾವನ ಮಗಳು ಪದ್ದು ಅಂತ ಅವಳು ಎಲ್ಲ ಬಂದಿದ್ರು. ಆವಾಗ ನಾನು ಹೇಳಿದೆ ಅವ್ರಿಗೆ. ಆಗ ನಮ್ಮ ಪದ್ದು ಹೋಗಿ ಸಾಕಮ್ಮರಿಗೆ ಇವ್ರಿಗೆ ಹೇಳೇವಳೆ, ಇವ್ರು ತಕ್ಷಣ ಹೊರಟು ಬಂದೇವ್ರೆ ಇಲ್ಲಿಗೆ. ಅದಕ್ಕೆ ಇವಾಗ ಹೋಗಿದ್ವಿ ಅವ್ರ ಅಲ್ವಾ ಅಂತೇಳಿ ನೋಡ್ಕೊಂಬರಕಂತಾನ. ಅವರು ಅವ್ರನ್ನ ನೋಡೋಣ ಅಂತೇಳಿ ಇವ್ರನ್ನ ದೂರ ನಿಲ್ಸಿ ಹೊರ ಕರೆಸ್ಬೇಕು ಅಂತಾನೆ ನಾನು ನಿನ್ ಮಾತಾಡ್ಸತ್ತಾರ ಹೋಗಿದ್ದೆ. ಅವಳು ನಾ ಹೇಳ್ದಂಗೆ ಆಡ್ಬಿಟ್ಲು ಆ ಸೇಳಿ ಅಂಬಳು, ಯಾಕೆ ಬಂದಾಳೆ ಹಂಗೆ ಹಿಂಗೆ ಅಂತಾನ. ಹೌದಾ? ಮತ್ತೆ ಈಗ ಏನ್ ಮಾಡ್ತೀರಾ? ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಒಕ್ಕ ನೋಡಿದ್ರೆ ನಾನು ಒಬ್ಳೆ ಹೋಗಿ ಅವ್ರನ್ನ ಹೊಡೆದಾಕಿ ನಮ್ ದುಡ್ಡು ಒಡವೆ ಎಲ್ಲ ನಾ ಕಿತ್ಕೊಂಬತ್ತೀನಿ ಅಂತನ ಹೋಗ್ತಾ ಇತ್ತು. ಅದಕ್ಕೆ ನಾವು ಬೇಡ ಬಾ, ಮೊದ್ಲು ಏನ್ ಮಾಡೋದು ಅಂತ ನಾ ಕುತ್ಕೊಂಡು ಯೋಚನೆ ಮಾಡೋಣ, ಆಮೇಲೆ ಮಾಡ್ಬೇಕು ಅಂತಂದ್ರೆ ನಮ್ಮ ಮಾತೆ ಕೇಳ್ತಾ ಇಲ್ಲ ನೋಡಿ ಶಿಲ್ಪ. ಅಲ್ಲ, ಈ ಒಕ್ಕೈ ಒಂದು ಹೋದ್ರೆ ಅವ್ರ ತಗೆ ಗೆದ್ದು ಬರಕ್ಕಾಗುತ್ತೇನೆ? ಅವ್ನು ಹೆಂಗಿದ್ದಾನೆ, ಅವನು ರೌಡಿ ಇದ್ದಂಗ ಇದ್ದಾನೆ, ಅವ್ರ ಅಣ್ಣ ಅವ್ನು ಬೈರಾಂಬನು ಅಂತಂತಾಗೆ ಈ ಒಕ್ಕೈ ಒಂದು ಹೋಗಿ ಹೋರಾಡಕ್ಕಾಗುತ್ತಾ? ಇಲ್ಲ ಇಲ್ಲ, ಅಯ್ಯಪ್ಪ, ಆ ನಾಲಾರು ಹೋದ್ರು ಅವನ್ನ ಬಗ್ಸಕ್ಕಾಗಲ್ಲ. ಹಂಗೆ ಒಳ್ಳೆ ಕ್ವಾಣಿದ್ದಂಗ ಇದ್ದಾನೆ ತಿಂದವನು. ಆ ಸೇಳಿನೂ ಏನ್ ಕಮ್ಮಿ ಇಲ್ಲ, ಅವಳು ಸರಿಯಾಗೇ ಇದ್ದಾಳೆ. ಇಬ್ರು ರೌಡಿಗಳು ಆಡ್ದಂಗ ಆಡ್ತಾರೆ. ಅಕ್ಕ, ನೀನೇನಾದ್ರೂ ಹಿಂಗ್ ಹೋದ್ರೆ ಅಷ್ಟೇನೆ, ಏನೂ ಆಗಲ್ಲ. ಏನಾನ ಉಪಾಯ ಮಾಡಿ ಅವ್ರನ್ನ ಮಟ್ಟ ಹಾಕ್ಬೇಕು. ಇಲ್ದಿದ್ರೆ ಏನೂ ಇಲ್ಲ, ಅವ್ರೇನ್ ತಪ್ಪಿಸ್ಕೊಂಡು ಅದೇ ಹೋಗ್ಬಿಡ್ತಾರೆ ಇನ್ನೊಂದ್ ಕಡೆಗೆ. ನೀವೇನಾದ್ರೂ ಇಲ್ಲಿ ಬಂದಿದ್ದೀರಾ ಅಂತ ಅವ್ರಿಗೊಂದ್ ಸ್ವಲ್ಪ ಗೊತ್ತಾದ್ರೂ ಸುಮ್ಮನೆ ನಡೀರಿ ರಾಣಿರ್ ಮನೆ ಹತ್ರ ಹೋಗಿ ಆಮೇಲೆ ಯೋಚನೆ ಮಾಡೋಣ, ಏನ್ ಮಾಡೋಣ ಅಂತನ. ಸುಮ್ಮನೆ ಹಿಂಗೆಲ್ಲನ ಸಿಟ್ಟಿಂದನ ಹೋದ್ರೆ ಏನು ಪ್ರಯೋಜನ ಇಲ್ಲ, ನಿಮ್ ದುಡ್ಡು ಒಡವೆ ಏನು ಸಿಗಲ್ಲ. ಅವರೇ ನಿಮ್ಮನ್ನು ಹೊಡೆದು ಓದ್ಕೊಂಡು ಅದೇ ವಾಲ್ಟ್ ಬಿಡ್ತಾರೆ ಇನ್ನೊಂದ್ ಕಡೆ ಕೆಲ್ಗಾದ್ರೂ. ನೋಡ್ದೇನ್ ಸಾಕಕ್ಕಯ್ಯ, ನೋಡು, ಇವಳು ಹಂಗೆ ಹೇಳ್ತಾ ಇದ್ದಾಳೆ. ನಿನಗೆ ಗೊತ್ತಿಲ್ಲ ಅವ್ರಿಬ್ರು ಬಗ್ಗೆನ, ಸುಮ್ಮನೆ ಬಾ.
ಮತ್ತೆ ಹೊರತಾಗಿ ಹೆಂಗೆ ವಸೂಲಿ ಮಾಡೋದು? ನನಗೆ ಈಗ ಸಿಟ್ಟಿಗೆ ತಡಿಯಕ್ ಆಗ್ತಾ ಇಲ್ಲ. ಏನಾನ ಮಾಡೋಣ ಅನ್ನಿಸ್ತೈತಿ ಈಗಲೇನೆ. ಏನ್ ಮಾಡೋದೆ? ಮಂತಕ್ ಹೋಗಿ ಯೋಚನೆ ಮಾಡಕ್ ಏನೈತೆ? ಈಗಲೇ ಓಸರ್ ಹೋಗ್ಬಿಟ್ಟು ಸರಿಯಾಗಿ ನಾಲ್ಕು ಬಾಸನ ಬರ್ರಿ, ದೊಣ್ಣೆ ತಕೊಂಡೋಗಿ. ಅಯ್ಯೋ ಅಕ್ಕ, ದೊಣ್ಣೆ ತಗೊಂಡು ಹೋಗಿ ಏನು ಮಾಡಕ್ಕಾಗಲ್ಲ. ಅವರು ಬೀಗ ಹಾಕೊಂಡು ಬೋಲ್ಟ್ ಹಾಕೊಂಡು ಒಳಗಿರ್ತಾರೆ. ಬಾಗ್ಲಾಗಾಸಿನೇ ಹೋಗ್ಬೇಕು ನಾವು, ಗೊತ್ತಾಗೇ ಆಗುತ್ತೆ. ಸುಮ್ಮನೆ ದೊಣ್ಣೆ ತಗೊಂಡು ಹೋದ್ರೆ ಸುಮ್ಮನೆ ಎಲ್ಲರಿಗೂ ಪ್ರಚಾರ ಆಗಿ ಆಮೇಲೆ ಅವ್ರ ದುಡ್ಡು ಒಡವೆ ತಗೊಂಡು ಎತ್ಲಾಗಾದ್ರೂ ಗ್ಯಾರಂಟಿ ಹೋಗ್ತಾರೆ ನಮ್ಮನ್ನೆಲ್ಲಾರ್ನು ಹೊಡೆದು. ಹಿಂಗೆಲ್ಲ ಯೋಚನೆ ಮಾಡಬಾರ್ದು, ಬೇರೆ ಏನಾದ್ರೂ ಉಪಾಯ ಮಾಡಬೇಕು. ಮೊದಲು ನಡೀರಿ, ರಾಣಿಯವ್ರ ಮನೆ ಹತ್ರ ಹೋಗೋಣ. ಇಲ್ಲಿ ನಿಂತ್ಕೊಂಡು ಮಾತಾಡ್ದಷ್ಟು ನಮ್ಗೆ ಅಪಾಯ. ಅವ್ರು ಏನಾನ ಯಾರಾನ ಬಂದ್ಗಿಂದ್ರೆ ಈ ಕಡೆಗೆ ನೋಡಿದ್ರೆ ಕಷ್ಟ ಆಗುತ್ತೆ ನೋಡ್ರಿ. ರಾಣಿ ನಡಿ ಮಂತಕ್ಕೆ, ನಿಮ್ಮ ಮಂತಕ್ಕೆ. ಸಾಕಕ್ಕಯ್ಯೋ ಬಾ, ನೀನೇನು ಎದ್ರಕಮಕ್ ಹೋಗ್ಬೇಡ. ಅವ್ರನ್ನ ಸರಿಯಾಗಿ ಏನಾನ ಒಂದು ಉಪಾಯ ಮಾಡಿ ಬಗ್ಗಿಸ್ಬೇಕು. ಶಕ್ತಿಯಿಂದ ಏನು ಮಾಡೋಕ್ಕಾಗಲ್ಲ, ಏನಾದ್ರೂ ಯುಕ್ತಿ ಉಪಯೋಗಿಸಿ ಅವ್ರನ್ನ ಸದೆ ಬಡಿಬೇಕು. ನಡೀರಿ, ಮಂತಕ್ ಹೋಗೋಣ. ಅಯ್ಯೋ, ನನಗೆ ಸಿಟ್ಟು ತಡಿಸಕ್ಕಾಗ್ತಾ ಇಲ್ಲ, ಏನ್ ಮಾಡೋಣ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.